ಎಲ್ಲರಿಗೂ thanks. First ನಾನು ಆ, ನಮ್ಮ ಮಾಧ್ಯಮದವ್ರಿಗೆ, ಮಿತ್ರರಿಗೆ ತುಂಬ thanks. ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್. ಯಾಕಂದರೆ ಚೆನ್ನಾಗಿ ಗೊತ್ತು ಈವನ್ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿದೆ ಅಂತ. ಇದು ಕಾರಣಾಂತರಗಳಿಂದ ಸಾರಿ, ಲೇಟಾಗಿ ಸ್ಟಾರ್ಟ್ ಆಗಬೇಕಾಗಿ ಬಂತು. ಆ್ಯಂಡ್ ಯುನೋ ಏನು ಹೇಳ್ತಾರೆ, it's worth the wait. So ನಾವೆಲ್ಲ ವೆಯ್ಟ್ ಮಾಡಿದ್ಕೂ it is worth. So ನಮ್ಮ ರಮ್ಯಾ ಮೇಡಮ್ ಅವ್ರು ಬಂದಿದ್ದಾರೆ. Thank you, thank you so much ma'am. And I would definitely would like to thank ಅಣ್ಣ, ನಮ್ಮ ವೆಂಕಟೇಶ್ ಅಣ್ಣ, who was really responsible reason and ಇವತ್ತು ಮೇಡಮ್ ಇಲ್ಲಿರೋದಕ್ಕೆ. Thanks ಅಣ್ಣ, once again thank you so much. And again I would like to thank my dearest friend, brother, Thalaiva Arjun Janya is here today. Thank you so much. ಅವ್ರು ಈ ಮ್ಯೂಸಿಕ್ ಕಂಪೋಸ್ ಮಾಡಿಲ್ಲ ಈ ಸಿನಿಮಾಗೆ, ನಮಗೆ ಸಪೋರ್ಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ನಮ್ಮ ಚಿಕ್ಕು brother, he came all the way from Mysuru. ನಿನ್ನೆ ಮೈಸೂರಲ್ಲಿದ್ದರು. ಕಾರಣಾಂತರಗಳಿಂದ ಆಗಲ್ಲ ಹ್ಞೂ ಆಗಲ್ಲ ಹ್ಞೂ ಅಂದು ನಾನು ಮತ್ತು ನಮ್ಮ ಹೀರೋ ಕುತ್ಕೊಂಡು ಕನ್ವಿನ್ಸ್ ಮಾಡಿದ್ದಾಯಿತು. ಇಷ್ಟು ಪುಷ್ ಮಾಡಿದ್ದೀರಾ, ಲಾಸ್ಟ್ ಪುಷ್ ಕೊಟ್ಬಿಡಿ ಅಂತ. ಸೊ ಅಲ್ಲ, ಹೆಂಗೆ ಹೇಳ್ದೆ ಹೇಳ್ಬೇಕಲ್ಲಪ್ಪ ಹೆಂಗೆ ಬಂದೆ ಅಂತ. Thank you Chandan Shetty, thank you brother. He's always been a great support. ಇಲ್ಲೇ ಅಂತಲ್ಲ, ಕೆನಡಾಕ್ಕೆ ಸಹ ಬಂದು ನನಗೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ಎರಡು ಸರಿ ಬಂದು ಮಾಡಿದ್ದಾರೆ. Thank you Chandan. ನಮ್ಮ ಅಣ್ಣ ರಮೇಶ್ ರೆಡ್ಡಿ ಅವರು ಹಿರಿಯ ನಿರ್ಮಾಪಕರು ಕರ್ನಾಟಕದಲ್ಲಿ, ನಿಮಗೆಲ್ಲರಿಗೂ ಗೊತ್ತೇ ಇರೋದೆ. ಅಣ್ಣ, ನಿಮ್ಮ ಫಾರ್ಟಿ ಫೈವ್ ಸಿನಿಮಾಗೆ good luck, all the best, ಒಳ್ಳೇದಾಗಲಿ. ನಮ್ಮ ಆ, ಗೌಡ್ರು ಗೌಡ್ರು ಬಂದಿದ್ದಾರೆ. Thank you sir, thank you very much. ಮತ್ತು ತಬ್ಲಾ ನಾನಿ ಸರ್, thank you ಬಂದಿದ್ದಕ್ಕೆ. ಮತ್ತು ನಮ್ಮ ಆ, ಗಜರಾಮ ಹೀರೋಯಿನು ಮತ್ತು ನಮ್ಮ ನೆಕ್ಸ್ಟ್ ಮಿಸ್ಟರ್ ಜಾಕ್ ಸಿನಿಮಾದ ಹೀರೋಯಿನು ತಪಸ್ವಿನಿ ಪೊನ್ನಚ್ಚ, thank you. ಮತ್ತೆಲ್ಲ ನನ್ನ friends and families. So well it now we have we have join ಅಂದರೆ ಏನಂತಾರೆ, ಲೇಬರ್ಗೆ ಹೋಗಿದ್ದೀವಿ ಇವಾಗ. ಸೊ this is the ಲೇಬರ್ಗೆ enter ಆಗಿದ್ದೀವಿ. This is eleventh. ಇನ್ನು ಮೂರು ದಿನ ಇದೆ ಡೆಲಿವರಿಗೆ ನಮಗೆ. ನೀವೆಲ್ಲ ಸಪೋರ್ಟ್ ಮಾಡಿ. ಸಿನಿಮಾನ ತುಂಬ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ಎಲ್ಲಿ ನಾನು ಮುಂಚೆನೂ ಹೇಳ್ದಂಗೆ ಎಲ್ಲರೂ ಹೇಳ್ತಾರೆ ನಾವು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಮಾಡಿದ್ದೀವಿ. Definitely you have done good. ಮೊನ್ನೆನೂ ಒಂದು ಕಾಪಿ ನೋಡಿದೆ ನಾನು, ಫೈನಲ್ ಕಾಪಿ ಅಂತ. ಸೊ ಎಷ್ಟು ಖುಷಿ ಆಯಿತು ಅಂತಂದರೆ it was worth that. ನಾವು ನಾನು ಮತ್ತು ನಮ್ಮ ಮಂಜು ಸೇರ್ಕೊಂಡು ಈ ಸಿನಿಮಾ ಮಾಡಿರೋದು ಆ, ನಿಜವಾಗ್ಲೂ ವರ್ತ್ ಅನ್ನಿಸ್ತು. ನೀವೇನೇ ಈ ರಿಚ್ನೆಸ್ ಎಲ್ಲ ನೋಡ್ತಾ ಇದ್ದರೆ ಅದಕ್ಕೆಲ್ಲ ಕಾರಣ ನಮ್ಮ ಮಂಜು. ಯಾಕಂದರೆ ನಿರಾಳವಾಗಿ ಧಾರಾಳವಾಗಿ ನನಗೆ ಇಷ್ಟ ಹೇಳಿದ್ದು, ಏನು ತಲೆ ಕೆಡ್ಸ್ಕೋಬೇಡ, don't compromise, ಏನು ಕ್ಯಾರೆಕ್ಟರ್ ಬೇಕು ಅದನ್ನು ತಗೋ, ಏನು ಬೇಕು ಮಾಡು ಅಂತ. He had given my complete liberty. All the credit should richness ಇರ್ಬೋದು, ಸಿನಿಮಾ ಇಷ್ಟು ಚೆನ್ನಾಗಿ ಕ್ವಾಲಿಟಿಯಿಂದ ಬಂದಿರೋದಕ್ಕೆ. ಆಬ್ವಿಯಸ್ಲಿ ನಮ್ಮ ಸಿನಿಮಾಟೋಗ್ರಾಫರು ಎಲ್ಲರದು ಕಾರಣಗಳಿದೆ, but financially he did really really support. ಯಾಕಂದರೆ ನಾನು ಸ್ವಲ್ಪ ಕಂಜೂಸು, ಕಾಸು ಖರ್ಚು ಮಾಡೋದಿಲ್ಲ, ಸ್ವಲ್ಪದಲ್ಲೇ ಮುಗಿಸ್ಬಿಡೋಣ ಅಂತ. ಬಟ್ he didn't actually. ಗುರುನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. It's not the same Guru as you guys have watched in First Rank Raju, Raju James Bond ಅಲ್ಲ, ಕಂಪ್ಲೀಟ್ಲಿ ಟ್ರಾನ್ಸ್ಫಾರ್ಮ್ಡ್ ಅಂತ ಹೇಳ್ಬೋದು. So you will see a different Raju fourteenth.
ದಯವಿಟ್ಟು ಇನ್ನು ಎಲ್ಲ ಜನಗಳಿಗೆ, ಆ, ಕರ್ನಾಟಕದ ಎಲ್ಲ ಜನತೆಗಳಿಗೆ ಒಂದು ರಿಕ್ವೆಸ್ಟು, ನಾನು ನಮ್ಮ ಮಂಜು ಮಾಡೋದಿಷ್ಟೇ, ಸಿನಿಮಾ ನೋಡಿ, ಸಿನಿಮಾ ಗೆಲ್ಲಿಸಿ. ನನಗೇನೋ ನೂರಾರು ಕೋಟಿ ಬೇಡ, ನಾವು ಹಾಕಿದ ಬಂಡವಾಳಕ್ಕೆ ಒಂದು ಸ್ವಲ್ಪ ಕಾಸು ಬಂದರೆ ಇನ್ನೂ ಒಂದು ಎರಡು ಮೂರು ಸಿನಿಮಾ ಖಂಡಿತ ಮಾಡ್ತೀವಿ. ಮಾಡಿದ್ಮೇಲೆ ಒಂದು ನೂರಾರು ಕಾರ್ಮಿಕರು, ನಮ್ಮ ಸಿನಿಮಾ ಕಾರ್ಮಿಕರಿಗೆ ಸಹಾಯ ಆಗುತ್ತೆ. ನಾನು ಕೆನಡಾಲಿದ್ದೀನಿ, ಇವರು ಯು ಕೆಲಿದ್ದಾರೆ. ಕನ್ನಡಕ್ಕಿರೋ ಒಂದು ಪ್ರೀತಿ, ವಿಶ್ವಾಸ, ಅಭಿಮಾನದಿಂದ ಬಂದು ಸಿನಿಮಾ ಮಾಡಿದ್ದೀವಿ. ಸಿನಿಮಾನ ಗೆಲ್ಲಿಸಿ, ಪ್ರೊವೈಡೆಡ್ ಸಿನಿಮಾ ಚೆನ್ನಾಗಿದ್ದರೆ, ಆಯಿತಾ? ದಯವಿಟ್ಟು, ಓಕೆನಾ? And last but not the least, heroine ಪಾಪ, she has done real real hard work. ತುಂಬಾ ಹಾರ್ಡ್ ವರ್ಕ್ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಅಂದರು ಆದ್ರೂ ನಮಗೆ ಗೊತ್ತೇ ಆಗಲಿಲ್ಲ it was our first cinema ಅಂತ. Thank you, thank you very much. ಆಮೇಲೆ ಯಾರ ಹೆಸರು ಹೇಳ್ದೇ ಇದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ, ಯಾಕಂದರೆ ಲಾಸ್ಟ್ ಟೈಮು ನನ್ನೊಂದಿಬ್ಬರು ಫ್ರೆಂಡ್ಸು ಹೋಗಿ ಬೈದರು ಮೆಸೇಜ್ ಹಾಕ್ಬಿಟ್ಟು, ನಮ್ಮ ಹೆಸರು ಹೇಳಿದ್ರೆ ಬರೀ ದೊಡ್ಡ ದೊಡ್ಡವ್ರ ಹೆಸರು ಹೇಳಿದೆ ಅಂತ. ಸೊ ಮರ್ತ್ಬಿಟ್ಟಿದ್ರೆ ಕ್ಷಮಿಸ್ಬಿಡಿ. I am I really mean it, ಆಯಿತಾ? ವೆಂಕಟೇಶ್, thank you brother. ಯಾಕಂದ್ರೆ ಅವ್ರಿಗೆ ಹೇಳಬೇಕು, ಅವ್ರು ಸ್ಟಾರ್ಟ್ ಮಾಡಿಸಿ ಸರ್, ಸ್ಟಾರ್ಟ್ ಮಾಡಿಸಿ ಸರ್, ಲೇಟ್ ಆಯಿತು. ಇವ್ರುಗಳು ಬಂದು ರಮ್ಯಾ, ಸಾರಿ ರಶ್ಮಿ ಬಂದ್ಬಿಟ್ಟು ಪ್ಯಾಕ್ ಮಾಡ್ಕೊತ ಇದ್ದಾರಲ್ಲ ಮೀಡಿಯಾದವರು, ಪ್ಲೀಸ್ ಪ್ಲೀಸ್ ಅಂತ ನಮಗೆ ಅಲ್ಲಿ ಬಂದ್ಬಿಟ್ಟು ಪ್ಯಾಕ್ ಮಾಡಿ ಪ್ಯಾಕ್ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ನಮಗೆ ಒಂಥರ ಎಮೋಷ್ನಲ್ ಬ್ಲ್ಯಾಕ್ ಮೇಲು, ಪ್ಯಾಕ್ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ, ಪ್ಯಾಕ್ ಮಾಡ್ಕೊ ಅಯ್ಯೋ. ಆಮೇಲೆ ನಾವು ಇವ್ರಿಗೆ ಕೆಳಗಡೆ ಎಲ್ಲ ರೆಸ್ಟೋರೆಂಟಲ್ಲಿ ಸ್ನ್ಯಾಕ್ಸ್ ಇದೆ ರೆಡಿ ಮಾಡಿ ಅಂದರೆ, ರೀ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿರಿ ಆಮೇಲೆ ತಿಂತೀವಿ ನಾವು ಎಲ್ಲ ಅಂದರು. ಓಕೆನಾ ಸರ್ ತಾವು? Thank you.
Thanks everyone. ಮಾಧ್ಯಮ ಮಿತ್ರರಿಗೆ ತುಂಬ thanks. Kiran ಹೇಳ್ದಾಗೆ ತುಂಬ ವೆಯ್ಟ್ ಮಾಡಿದ್ದೀರಾ. I always appreciate you know like ಅಲ್ಲಿ ನೀವು ನಿಂತ್ಕೊಂಡು ಕೆಲಸ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.